ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಬಂದಿದ್ದೀನಿ ಸಾಲ್ ಸಾಲಾಗಿ. ಹಾಗೆ ಈ ಕೊನೆಯ ಹಳೆಯ ವಿಡಿಯೋದಲ್ಲಿ ನಕ್ಷತ್ರಗಳ ಬಗ್ಗೆ, ಅದರ ಒಂದು ಫಲ, ಆ ಶುಭ ಫಲ, ಅಶುಭ ಫಲ, ಮತ್ತೆ ನೀವು ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಬೇಕು ಗ್ರಹಗಳನ್ನ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಬಂದಿದ್ದೀನಿ. ನೋಡಿ, ಇವಾಗ ಆಗಸ್ಟ್ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಮಾಸ ಭವಿಷ್ಯವನ್ನ ಹೇಳ್ತಾ ಬರ್ತೀನಿ. ಯಾರಿಗೆ ಶುಭ, ಯಾರಿಗೆ ಅಶುಭ ಎಲ್ಲವನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಬರ್ತೀನಿ. ಮೊದಲಿಗೆ ಮೇಷರಾಶಿ. ಸೊ ಈ ಮೇಷರಾಶಿಯವರಿಗೆ ಈ ಆಗಸ್ಟ್ ತಿಂಗಳಲ್ಲಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಆ ಮೂರನೇ ಮನೆಯಲ್ಲಿ ಚಂದ್ರ ಮತ್ತೆ ಗುರು ಇರ್ತಾರೆ. ಹಾಗೆ ಯಾವ್ದಾದ್ರು ಒಂದು ಟೈಮಲ್ಲಿ ಆ ಗುರು ಶುಕ್ರ ಇರ್ತಾರೆ, ಒಂದು ಟೈಮಲ್ಲಿ ಚಂದ್ರ ಕೂಡ ಆ ಒಂದು ಮಿಥುನ ರಾಶಿಗೆ ಬರ್ತಾರೆ. ಆ ಪರ್ಟಿಕ್ಯುಲರ್ ಡೇ ಅಂತ ಇರುತ್ತೆ. ಸೊ ಈ ಆಗಸ್ಟ್ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ತುಂಬಾ ಶುಭ ಫಲಗಳೇ ಜಾಸ್ತಿ ಇದೆ. ಯಾಕಂದ್ರೆ ಆಲ್ರೆಡಿ ಮೇಷ ರಾಶಿಯವರಿಗೆ ಟೈಮ್ ಕೆಟ್ಟಿತ್ತು. ಯಾಕಂದ್ರೆ ಹನ್ನೆರಡನೇ ಮನೆ ಶನಿ ಒಳ್ಳೆ ಫಲಗಳನ್ನ ಕೊಡ್ತಾ ಇರ್ಲಿಲ್ಲ. ಮತ್ತೆ ಧನಸ್ಥಾನಕ್ಕೆ ಹ್ಮ್ ಶುಕ್ರ ಎರಡನೇ ಮಿಥುನ ರಾಶಿಯಲ್ಲಿದ್ದಾಗ ಈ ಶನಿಯ ಒಂದು ದೃಷ್ಟಿಯಿಂದ ಅಲ್ಲೂ ಕೂಡ ಯಾವ್ದಾದ್ರೂ ಒಂದು ಕುಂದು ಕೊರತೆಗಳು, ಆ ಇವಾಗ ಅಮೌಂಟ್ ಸ್ಟ್ರಕ್ ಆಗೋದು, ಆರ್ಥಿಕವಾಗಿ ತುಂಬಾ ಬಳಲ್ತಾ ಇದ್ರು ಮೇಷರಾಶಿಯವರು. ಹಾಗೆ ಶುಕ್ರ ಇವಾಗ ಮಿಥುನ ರಾಶಿಗೆ ಗುರುವಿನ ಜೊತೆ ಸೇರಿದಾಗ ಈ ಮೇಷರಾಶಿಯವರಿಗೆ ತುಂಬಾ ಶುಭ ಅಂತ ಹೇಳ್ತೀನಿ. ಅಂದ್ರೆ ಮನೆಯಲ್ಲಿ ಇರ್ಬೋದು, ಫ್ರೆಂಡ್ಸ್ ಇಂದ ಇರ್ಬೋದು, ಅಥವಾ ಒಂದು ಕುಟುಂಬದಿಂದ ಇರ್ಬೋದು, ಯಾವ್ದಾದ್ರು ಒಂದು ರೂಪದಲ್ಲಿ ನೀವು ಸ್ವಲ್ಪ ಈ ಅಮೌಂಟ್ ನ ಎಕ್ಸ್ಪೆಕ್ಟ್ ಮಾಡ್ತೀರಿ, ಆರ್ಥಿಕವಾಗಿ ಸುಧಾರಿಸ್ಕೊಳ್ತೀರಿ ಅಂತ ಹೇಳ್ಬೋದು. ಹಾಗೆ ಯಾವ್ದಾದ್ರು ನಿಮ್ ಮನೇಲಿ ಒಂದು ಶುಭ ಕಾರ್ಯವನ್ನ ಕೂಡ ನಡೀತಾ ಹೋಗುತ್ತೆ, ಒಂದು ಶುಭ ಕಾರ್ಯಕ್ಕೆ ನಿಮ್ಗೆ ಪ್ರೇರಣೆ ಆಗ್ತಾ ಹೋಗುತ್ತೆ. ಇಲ್ಲ ನೀವು ಮನೆ ದೇವ್ರು ಮಾಡೋದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಅಥವಾ ನಿಮ್ ಮನೇಲಿ ಮದುವೆ ಮುಂಜಿ ಯಾವ್ದಾದ್ರು ಒಂದು ಶುಭ ಕಾರ್ಯ ಮಾಡೇ ಮಾಡ್ತೀರಿ ಅಂತ ಹೇಳುತ್ತೆ. ಹಾಗೆ ಆ ಒಂದು ಶುಭ ಕಾರ್ಯ ಅಂತ ಬಂದಾಗ ನೀವು ಮದುವೆ ಆಗಿರ್ಬೋದು, ಮನೆ ಕಟ್ಟಕ ಮನೆ ಕಟ್ಟಿರ್ಬೋದು, ಅಥವಾ ಅದ್ರ ಗೃಹ ಪ್ರವೇಶ ಆಗಿರ್ಬೋದು, ಈ ತರ ಒಂದು ಶುಭ ಕಾರ್ಯಗಳನ್ನ ನೀವು ಮಾಡ್ಬೇಕಾದ್ರೆ ಅದಕ್ಕೆ ಅಂತಾನೆ ಯಾವ ಅಡೆತಡೆ ಆಗದಿರೋದಕ್ಕೆ ನೀವೊಂದು ಕ್ರಿಸ್ಟಲ್ ನ ಉಪಯೋಗಿಸ್ಬೇಕಾಗತ್ತೆ, ಒಂದು ಸ್ಟೋನ್ ಅನ್ನ ಉಪಯೋಗಿಸ್ಬೇಕಾಗತ್ತೆ. ಒಂದು ಸಣ್ಣ ಒಂದು ಸ್ಟೋನ್ ಅನ್ನ ನೀವು ಉಪಯೋಗಿಸಿದಾಗ ನಿಮ್ಮ ಒಂದು, ಯಾಕಂದ್ರೆ ಹನ್ನೆರಡನೇ ಮನೇಲಿ ಶನಿ ಇರೋದ್ರಿಂದ ಯಾವ್ದಾದ್ರೂ ಒಂದು ರೀತಿಯಲ್ಲಿ ನಿಮ್ಗೆ ಈ ಒಂದು ಅಡೆತಡೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ದುಡ್ಡು ಇವಾಗ ಬರುತ್ತೆ ಅಂತ ಹೇಳ್ದೆ ನಾನು, ಆರ್ಥಿಕವಾಗಿ ಸುಧಾರಿಸ್ಕೊಳ್ತೀರಾ ಅಂತ ಹೇಳ್ದೆ. ಆದ್ರೆ ಅದಕ್ಕೆಲ್ಲಾದ್ರೂ ಒಂದ್ ಕಡೆ ನಿಮ್ಗೆ ಆ ಶನಿ ಹನ್ನೆರಡನೇ ಮನೆಯದು ಒಂದು ಕಾರಣ ಆಗಿರ್ಬೋದು. ಅದಕ್ಕಾಗಿ ಒಂದು ಚೂರು ನೀವು ಪರಿಹಾರವನ್ನ ಮಾಡ್ಕೊಂಡ್ರೆ ಮೇಷರಾಶಿಯವರು ತುಂಬಾ ಚೆನ್ನಾಗಿರ್ತೀರಿ, ತುಂಬಾ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೋಡಿ, ಆ ಮೂರನೇ ಮನೆ ಶುಕ್ರ ಮತ್ತೆ ಗುರು ಇರ್ಬೋದು. ಹಾಗೆ ನಾಲ್ಕನೇ ಮನೇಲಿ ಸೂರ್ಯ ಬುಧ ಇರೋದ್ರಿಂದ ಮೇಷರಾಶಿಯವ್ರಿಗೆ ಏನಾಗುತ್ತೆ, ಈ ನಾಲ್ಕನೇ ಮನೇಲಿ ನೀವು ಯಾವ್ದಾದ್ರು ಮನೆ, ಕೋರ್ಟು ಕೇಸು ಅಂತ ನಡೀತಿದ್ರೆ ಅಥವಾ ಗೌರ್ಮೆಂಟ್ ಜಾಬ್ಗೆ ಏನಾದ್ರೂ ನೀವು ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಇದನ್ನ ರಿಸಲ್ಟ್ ನ ತುಂಬಾ ಚೆನ್ನಾಗಿ ನೋಡ್ತೀರಿ. ನಾನು ಆಲ್ರೆಡಿ ಹೇಳಿದ್ದೆ, ಯಾರೆಲ್ಲ ಗೌರ್ಮೆಂಟ್ ಜಾಬ್ ಕೆಲಸ ಮಾಡ್ಬೇಕು, ಯಾರು ಗೌರ್ಮೆಂಟ್ ಜಾಬ್ ಅಲ್ಲಿ ಎಕ್ಸಾಮ್ ಬರ್ದಿದ್ದೀರಿ ಅವರೆಲ್ಲರೂ ಕೂಡ ನಮ್ಮಲ್ಲಿ ಸಿಕ್ಕುವಂತ ಒಂದು ಬ್ರೇಸ್ಲೆಟ್ ನ ಯೂಸ್ ಮಾಡಿ, ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿ ಅಂತ ಹೇಳ್ತಾ ಬಂದೆ. ಸೊ ಇವಾಗ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಮ ಕೆಲಸ ಸುಸೂತ್ರವಾಗತ್ತೆ. ಅಂದ್ರೆ ನೀವೇನ್ ಅನ್ಕೊಳ್ತಾ ಇದ್ದೀರಾ ನಿಮ್ಮ ಕನ್ಸು ನನ್ಸಾಗತ್ತೆ. ಅದಕ್ಕಾಗಿ ಅಂತಾನೆ ನಮ್ಮ ನಂಬರ್ಗೆ ಕರೆ ಮಾಡಿ ನಮ್ಮಲ್ಲಿ ಸಿಕ್ಕುವಂತ ಬ್ರೇಸ್ಲೆಟ್ ಕ್ರಿಸ್ಟಲ್ ಯೂಸ್ ಮಾಡಿ. ತುಂಬಾ ಜನಕ್ಕೆ ಇದು ಪಾಸಿಟಿವ್ ಆಗಿದೆ. ತುಂಬಾ ಜನ ಬೇರೆ ಬೇರೆ ಕಡೆಯಿಂದ ನಮ್ಮ ನಂಬರ್ಗೆ ಕರೆ ಮಾಡಿ ತರ್ಸ್ಕೊಳ್ತಿದ್ದಾರೆ. ಹಾಗೆ ಅವ್ರಿಗೆ ಶುಭ ಫಲಗಳು ಕೂಡ ಜಾಸ್ತಿ ನೋಡ್ತಾ ಹೋಗ್ತಿದ್ದಾರೆ. ಹಾಗಾಗಿ ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವ್ರು ಕೂಡ ನಮ್ ನಂಬರ್ಗೆ ಕರೆ ಮಾಡಿ. ಹಾಗೆ ನೋಡಿ, ನಾಲ್ಕನೇ ಮನೆ ಸೂರ್ಯ ಬುಧ, ಐದನೇ ಮನೇಲಿ ಕೇತು ಇರೋದ್ರಿಂದ ನಿಮ್ಮ ಪೂರ್ವ ಪುಣ್ಯ ಏನ್ ಹೇಳುತ್ತೆ ಅದನ್ನ ಹೇಳುತ್ತೆ. ಮತ್ತೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ನಿಮ್ಮ ಮನೇಲಿ ಯಾರಿಗಾದ್ರೂ ಮಕ್ಕಳ ಭಾಗ್ಯ ಆಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾರಾದ್ರೂ ಪ್ರೆಗ್ನೆಂಟ್ ಆಗಿರ್ಬೋದು, ಅಥವಾ ನೀವೇ ಮೇಷರಾಶಿಯವರೇ ಆಗಿರ್ಬೋದು. ಈ ಮೇಷರಾಶಿಯವ್ರಿಗೆ ಸ್ವಲ್ಪ ಈ ಅಬಾರ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ, ಅಥವಾ ಈ ಅಂಗವಿಕಲದಲ್ಲಿ ಮಗು ಹುಟ್ಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೂ ಕೂಡ ನೀವು ಯಾರು ನಿಮ್ ಮನೇಲಿ ಯಾರಾದ್ರೂ ಕನ್ಸೀವ್ ಆಗಿದ್ರೆ ನಿಮ್ ಕುಟುಂಬದಲ್ಲಿ ನಿಮ್ಮ ಮಕ್ಕಳನ್ನ ತೋರ್ಸುತ್ತೆ ತುಂಬಾ ಇದು. ನಿಮ್ಮ ಮಕ್ಕಳು ಅಂದ್ರೆ ನಿಮ್ಮ ಮೇಷರಾಶಿಯವರ ಮಕ್ಳು ಯಾರಾದ್ರೂ ಕನ್ಸೀವ್ ಆಗಿರ್ಬೋದು, ಅಥವಾ ನೀವೇ ಮೇಷರಾಶಿಯವ್ರು ಯಾರಾಗಿರ್ತೀರ ಅವ್ರಾಗಿದ್ರೆ ಅವ್ರು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ ಇದನ್ನ. ಯಾಕಂದ್ರೆ ಈಗ ಇವಾಗ ಯಾವ್ದು ಒಂದು ಶುಭ ಫಲ ಒಂದು ಅಶುಭ ಫಲ ಇದ್ದೇ ಇರುತ್ತೆ ಅಂತ ಹೇಳಿದೆ. ಸೊ ಈ ಒಂದು ಇದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಮ್ ನಂಬರ್ಗೆ ಕರೆ ಮಾಡಿ ಮೇಷರಾಶಿಯವರು. ಹಾಗೆ ಆರನೇ ಮನೇಲಿ ಕುಜ, ಆರನೇ ಮನೇಲಿ ಕುಜ ಇದ್ದಾಗ ತುಂಬಾ ನಿಮ್ಗೆ ಆ ಕೋರ್ಟ್ ಸಮಸ್ಯೆ ಆಗಿರ್ಬೋದು, ಭೂಮಿ ವಿಚಾರಕ್ಕೆ ತುಂಬಾ ಜಗಳ ಸಮಸ್ಯೆ, ಯಾವ್ದಾದ್ರು ಒಂದು ಪ್ರಾಬ್ಲಮ್ ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ತಪ್ಪದಿರ ಅದಕ್ಕೊಂದು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನೀವು ಸುಬ್ರಹ್ಮಣ್ಯನನ್ನ ಆರಾಧಿಸ್ಬೇಕಾಗತ್ತೆ, ಮತ್ತೆ ಸುಬ್ರಹ್ಮಣ್ಯನ ಒಂದು ಟೆಂಪಲ್ಗೆ ಹೋಗ್ಬೇಕಾಗತ್ತೆ ಕುಜನಿಗೆ ಸಂಬಂಧಪಟ್ಟಂಗೆ. ನವಿಲ್ಗರಿಯನ್ನ ಹೆಚ್ಚೆಚ್ಚು ಯೂಸ್ ಮಾಡಿ ಅಂತ ಅಂದೆ. ಹಾಗೆ ಗಂಧವನ್ನ ಕೂಡ ಅತಿ ಹೆಚ್ಚು ಯೂಸ್ ಮಾಡಿ, ಗಂಧವನ್ನ ಇಟ್ಕೊಳ್ಳಿ ನಿಮ್ಮ ಮನೇಲಿ, ವಿಭೂತಿಯನ್ನ ಬಳಸಿ. ಹಾಗೆ ನೋಡಿ, ಏಳು ಸಪ್ತಮ ಏಳು ಸಪ್ತಮದಲ್ಲಿ ಆ ಸಪ್ತಮದಲ್ಲಿ ಯಾವ ಗ್ರಹ ಇರೋದಿಲ್ಲ, ಆದ್ರೆ ಸಪ್ತಮದ ಅಧಿಪತಿ ಶುಕ್ರ ನಿಮ್ಗೆ ಮೂರನೇ ಮನೇಲಿ ಬಂದ್ರೆ ಅದು ತುಂಬಾ ಬೆನಿಫಿಟ್ ಅಂತ ಹೇಳಿ. ಯಾವ್ದಾದ್ರು ಒಂದು ರೀತಿಯಲ್ಲಿ ನೀವು ಲಾಭವನ್ನ ಕಾಣ್ತೀರಿ. ಅಥವಾ ನಿಮ್ಮ ವೈಫ್ ಕಡೆಯಿಂದ ಆಗಿರ್ಬೋದು, ಅಥವಾ ನಿಮ್ ಹಸ್ಬೆಂಡ್ ಕಡೆಯಿಂದ ಆಗಿರ್ಬೋದು, ಆ ಆ ಒಂದು ರೀತಿ ನಿಮ್ಗೆ ಯಾರಾದ್ರೂ ಸರಿ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಹಾಗೆ ನೋಡಿ, ಆ ಹನ್ನೊಂದನೇ ಮನೆಯಲ್ಲಿ ರಾಹು, ಮೇಷರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ರಾಹು ಇರೋದು ನಿಮ್ಮ ಫಾರಿನ್ ಜಾಬ್ ಏನಾದ್ರೂ ಇದ್ರೆ ಅದ್ರಲ್ಲಿ ಇನ್ಕ್ರಿಮೆಂಟ್. ಯಾಕಂದ್ರೆ ಅದ್ರಲ್ಲಿ ನೀವು ತುಂಬಾ ಲಾಭವನ್ನ ನೋಡ್ತೀವಿ ನೋಡ್ತೀರಿ ಪ್ರಮೋಷನ್ ತಗೊಳ್ತೀರಿ. ಕೆಲ್ಸದ ವಿಚಾರದಲ್ಲಿ ಯಾರಾದ್ರೂ ಫಾರಿನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಅದು ಕೂಡ ಸಕ್ಸಸ್ ಆಗುತ್ತೆ. ಅದಕ್ಕೆ ಸಣ್ಣ ಒಂದು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಯಾರು ಫಾರಿನ್ಗೆ ಹೋಗ್ತಾ ಇರ್ತೀರಾ, ಯಾವ್ದಾದ್ರು ಒಂದು ಅಡೆತಡೆ, ಯಾಕೆಂದ್ರೆ ಆ ಹನ್ನೊಂದನೇ ಮನೆಗೆ ಹನ್ನೆರಡನೇ ಮನೆ ಶನಿ ಅಂದ್ರೆ ಎರಡನೇ ಸ್ಥಾನದಲ್ಲಿ ಶನಿ ಬರುತ್ತೆ. ರಾಹು ಇರೋ ಮನೆಯಿಂದ ಎರಡನೇ ಮನೆಗೆ ಶನಿ ಬಂದಾಗ ಅಲ್ಲಿ ಎಲ್ಲೋ ಸ್ವಲ್ಪ ಅಡೆತಡೆ ಆಗ್ತಾ ಇರುತ್ತೆ ಮೇಷರಾಶಿಯವರಿಗೆ. ಅದನ್ನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ನೀವು ಫಾರಿನ್ ಅಲ್ಲಿ ಕೆಲ್ಸ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಅಥವಾ ಇಲ್ಲೇ ಕೆಲ್ಸ ಮಾಡ್ತಿರ್ಬೋದು, ಇಲ್ಲ ಅಲ್ಲಿಂದ ಕಮ್ಯುನಿಕೇಶನ್ ಏನಾದ್ರೂ ಇರ್ಬೋದು, ಇದೆಲ್ಲವೂ ಕೂಡ ನಿಮ್ಗೆ ತುಂಬಾ ಈಸಿಯಾಗತ್ತೆ. ಇದನ್ನೆಲ್ಲ ಕೂಡ ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮ್ಗೆ ಇದನ್ನ ನೀವು ಪಾಸಿಟಿವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಹನ್ನೆರಡನೇ ಮನೆ ಶನಿ, ಮತ್ತೆ ಹೇಳ್ತಾ ಬರ್ತಾ ಇದೀನಿ, ಹನ್ನೆರಡನೇ ಮನೆ ಶನಿ ಎಲ್ಲಾ ಕೆಲ್ಸಕ್ಕೂ ಲಾಕ್ ಮಾಡ್ತಾ ಇರ್ತಾರೆ. ಆ ಲಾಕ್ ಮಾಡೋದಕ್ಕೆ ಯಾಕಂದ್ರೆ ನಿಮ್ಗೆ ಇವಾಗ ಟೈಮ್ ಚೆನ್ನಾಗಿದೆ. ಆಗಸ್ಟ್ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ತುಂಬಾ ಟೈಮ್ ಚೆನ್ನಾಗಿದೆ. ಅಂದ್ರೆ ಶುಭ ಫಲಗಳು ಜಾಸ್ತಿ, ಶುಭ ಆಗುವಂತ ಹ್ಮ್ ಗ್ರಹಗಳು, ಶುಭ ಫಲ ಕೊಡುವಂತ ಗ್ರಹಗಳು ಅತಿ ಹೆಚ್ಚು ನಿಮ್ಗೆ ಸಪೋರ್ಟ್ ಮಾಡ್ತಿದಾವೆ. ಅದಕ್ಕೆ ನೀವು ಬೇಕಾಗಿರುವಂತ ಒಂದು ಕ್ರಿಸ್ಟಲ್ ಸ್ಟೋನ್ ಅನ್ನ ಬಳಸಿದಾಗ ನಿಮ್ಮ ಒಂದು ಪ್ರಾಬ್ಲಮ್ ನ ನೀವು ಹೇಳಿದ್ರೆ ಸಾಕು, ನಿಮ್ಮ ರಾಶಿ ಹೇಳಿದ್ರೆ ಸಾಕು, ನಿಮ್ಮ ನಕ್ಷತ್ರ ಹೇಳಿದ್ರೆ ಸಾಕು, ಅದಕ್ಕೆ ಅಂತಾನೆ ನಾವು ನಿಮ್ಗೆ ಕ್ರಿಸ್ಟಲ್ ನ ಕೊಡ್ತಾ ಇದೀವಿ. ಸೊ ಆ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ ನೀವು ಉಪಯೋಗಿಸಿದಾಗ, ನಾನು ಇವಾಗ ಏನ್ ಹೇಳಿದೆ, ಫಾರಿನ್ ಜಾಬ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ನಿಮ್ಮ ಕೇಸು ಕೋರ್ಟ್ ಏನ್ ನಡೆಯುತ್ತೆ ಅದು ಕೂಡ, ಮತ್ತೆ ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ಕನ್ಸೀವ್ ಆಗಿರೋರು, ಆಗದೆ ಇರೋರು, ಅಥವಾ ಮಕ್ಳಿಗೆ ಸ್ವಲ್ಪ ಏನಾದ್ರೂ ನ್ಯೂನ್ಯತೆ ಇರೋರು, ಇವ್ರಿಗೆ ಕೂಡ ನಮ್ಮಲ್ಲಿ ಸ್ಟೋನ್ ಕ್ರಿಸ್ಟಲ್ ನ ಬಳಸಿದಾಗ ಅವರು ಕೂಡ ತುಂಬಾ ಚೆನ್ನಾಗಿರ್ತೀರಿ, ತುಂಬಾ ಚೆನ್ನಾಗ್ ಹಾಕ್ತೀರಿ. ಹೆಲ್ತ್ ಪ್ರಾಬ್ಲಮ್ ಅಂತ ಬಂದಾಗ ಆರನೇ ಮನೆ ಕುಜ ಇದ್ದಾಗ ಮೇಷರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ಸಿಸರಿನ್ ಆಗೋದು, ಬೀಳೋದು, ಏಳೋದು ಇದೆಲ್ಲ ನಡೆಯುತ್ತೆ. ಇದಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಅದು ಬಿಟ್ರೆ ಆಗಸ್ಟ್ ತಿಂಗಳಲ್ಲಿ ತುಂಬಾ ಶುಭ ಫಲಗಳನ್ನೇ ನೋಡ್ತೀರಾ. ಅದರ ಜೊತೆ ನಮ್ಮ ಒಂದು ಪರಿಹಾರದ ಒಂದು ಸ್ಟೋನ್ ಅನ್ನ ಯೂಸ್ ಮಾಡಿದಾಗ ಅತಿ ಹೆಚ್ಚು ನೀವು ರಿಸಲ್ಟ್ ನ ನೋಡ್ತಾ ಹೋಗ್ತೀರಿ ಅಂತ ಹೇಳ್ತಾ, ಆ ಮತ್ತೊಂದು ವಿಡಿಯೋದಲ್ಲಿ ಆ ಮತ್ತಷ್ಟು ಬೇರೆ ರಾಶಿಗಳ ಬಗ್ಗೆ ಯಾವ ಶುಭ ಅಶುಭ ಫಲಗಳಿದೆ ಅಂತ ಹೇಳ್ತಾ ಹೋಗ್ತೀನಿ. ನಮಸ್ತೆ ವೀಕ್ಷಕರೇ.